Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯೊಳಗೆ ನಾವೇನ್ ಮಾಡಿದ್ವಿ, ನಾಮಪದಗಳು ಅಂದ್ರೇನು, ನಾಮಪದದ ವಿಧಗಳು ಯಾವುವು ಮತ್ತು ಸರ್ವನಾಮಗಳು, ಅವು ಒಟ್ಟಾರೆಯಾಗಿ ಎಷ್ಟು ಭಾಗಗಳಾಗ್ಯಾವು, ಐದು ಭಾಗಗಳಾಗ್ಯಾವು. ನಾಮಪದಗಳ ಬಗ್ಗೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರು, ಭಾಗ ನಾಲ್ಕು ಮತ್ತು ಭಾಗ ಐದು ಅಂತಂದು ಐದು ವಿಡಿಯೋಗಳನ್ನ ನಾನು ಏನ್ ಮಾಡಿದ್ದೀನಿ, ನಾಮಪದಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಮತ್ತು ಸರ್ವನಾಮಗಳಿಗೆ ಸಂಬಂಧಪಟ್ಟಂತೆ ನಾನು ಏನ್ ಮಾಡಿದ್ದೀನಿ, ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ಪೂರ್ತಿ ಆ ವಿಡಿಯೋಗಳನ್ನ ಯಾರು ನೋಡಿಲ್ಲಲ್ಲ, ಆ ವಿಡಿಯೋಗಳನ್ನ ಪೂರ್ತಿ ವಿಡಿಯೋ ನೋಡ್ರಿ. ಅಂದ್ರೆ ಇವತ್ತಿನ ತರಗತಿಯೊಳಗೆ ನಾನು ಏನ್ ಮಾಡ್ತಿದ್ದೀನಿ, ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಅದೇ ರೀತಿಯಾಗಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಮತ್ತು ಪ್ರಮುಖವಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋ ಒಂದು ದೃಷ್ಟಿಕೋನವನ್ನ ಇಟ್ಟುಕೊಂಡು ನಾನೇನ್ ಮಾಡಿದ್ದೀನಿ, ಇವತ್ತಿನ ಒಂದು ವಿಡಿಯೋ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರ ಅಂತಂದು ಪ್ರಶ್ನೋತ್ತರ ಮಾದರಿಯಲ್ಲಿ ನಾನೇನ್ ಮಾಡ್ತಾ ಹೋಗ್ತಿದ್ದೀನಿ, ಇವತ್ತಿನ ತರಗತಿಗಳನ್ನ ತಿಳಿಸ್ತಾ ಹೋಗ್ತಿದ್ದೀನಿ. ಆದ್ರಿಂದ ಇನ್ನೂ ಯಾರು ನಮ್ಮ ವಿಡಿಯೋನ ಪೂರ್ತಿ ನೋಡಿಲ್ಲಲ್ಲ, ಯೂಟ್ಯೂಬ್ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಮತ್ ಅದೇ ರೀತಿಯಾಗಿ ಅವೆಲ್ಲಾ ವಿಡಿಯೋಗಳನ್ನ ನೀವೇನಾದ್ರೂ ಪೂರ್ತಿ ವಿಡಿಯೋಗಳನ್ನ ನೋಡಿದ್ರಿ ಅಂತಂದ್ರ ಇವತ್ತಿನ ತರಗತಿಯ ವಿಡಿಯೋಗಳು ನಿಮ್ಗೆ ಏನಾಗ್ತ ಆಗ್ತಾ ಹೋಗ್ತೈತಿ, ಅರ್ಥ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾವೇನ್ ಮಾಡೋಣ, ಪ್ರಾರಂಭಿಸೋಣ. ಹಂಗಂದ್ರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಉದ್ದೇಶವನ್ನ ಇಟ್ಟುಕೊಂಡು ಹಂಗಂದ್ರ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ, ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನ ಆರಿಸಿ ಬರೆಯಿರಿ ಅಂತಂದು ಫಸ್ಟ್ ಮೇನ್ ಒಳಗ ಎಕ್ಸಾಮ್ನೊಳಗ ಕೇಳಿರ್ತಾರೆ. ಹಂಗಂದ್ರ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು? ವಿದ್ವಾಂಸ ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಒನ್ ವರ್ಡ್ ಆನ್ಸರ್ ಒಳಗ್ ಕೇಳ್ತಾರೆ. ಹಂಗಂದ್ರ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರ, ರೂಢನಾಮ, ಅನ್ವರ್ತಕ ನಾಮ, ಅಂಕಿತ ನಾಮ, ಭಾವನಾಮ ಅಂತಂದ್ ಕೇಳ್ತಾರ. ಹಂಗಂದ್ರ ವಿದ್ವಾಂಸ ಯಾವ ನಾಮಪದಕ್ಕೆ ಉದಾಹರಣೆಗಿದ್ರೆ ಹಂಗಂತ ಅಂದ್ರ ಅನ್ವರ್ತಕ. ಯಾವುದು? ಅನ್ವರ್ತಕ ನಾಮಪದಕ್ಕೆ ಉದಾಹರಣೆಯಾಗಿದೆ. ನೋಡ್ರಿ ಇಲ್ಲಿ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತ ಹೆಸರುಗಳು, ಅವುಗಳನ್ನ ನಾವೇನಂತ ಕರಿತೀವಿ, ವಿದ್ ಅನ್ವರ್ತಕ ನಾಮಗಳು ಅಂತ ಕರಿತೀವಿ. ಹಂಗಂದ್ರ ವಿದ್ವಾಂಸ ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಅನ್ವರ್ತಕ ನಾಮಕ್ಕ ಉದಾಹರಣೆಯಾಗಿದೆ. ಎರಡನೇದ್ದು ಪರ್ವತ ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ನೋಡ್ರಿ ಹಂಗಂದ್ರೆ ಪರ್ವತ ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ಸ್ ಅಂಕಿತನಾಮ, ರೂಢನಾಮ, ಅನ್ವರ್ತಕ ನಾಮ, ಸರ್ವನಾಮ. ಯಾವ್ದಕ್ಕೆ ಹಂಗಂದ್ರ ಉದಾಹರಣೆ? ರೂಢನಾಮ. ನೋಡ್ರಿ ಪರ್ವತ ಹಂಗಂದ್ರ ರೂಢ ಪರ್ವತ ಅಂತಂದ್ರೆ ಏನು? ಹಂಗಂದ್ರ ರೂಢನಾಮಕ್ಕೆ ಉದಾಹರಣೆ ಆಗ್ತೈತಿ. ಯಾಕ ನೋಡ್ರಿ, ರೂಢಿಯಿಂದ ಬಂದಂತಹ ಪದಗಳನ್ನ ನಾವೇನಂತ ಕರ್ತೀವಿ, ಪದಗಳಿಗೆ ಏನಂತ ಕರ್ತೀವಿ, ರೂಢನಾಮ ಅಂತ ಕರ್ತೀವಿ ನಾಮಪದಗಳನ್ನ. ಪರ್ವತ ಯಾವ್ದು ಹಂಗಂದ್ರ ರೂಢನಾಮ.
ಅರ್ಥ ಆದದಲ್ರಿ? ನೆಕ್ಸ್ಟ್ ವಿಡಿಯೋ ಪೂರ್ತಿ ನೋಡ್ರಿ ಅಂತಂದ್ರೆ ಏನಾಗ್ತೈತಿ, ಎಲ್ಲವೂ ಯಾವ ರೀತಿ ಎಕ್ಸಾಮ್ನೊಳಗ ಕ್ವಶನ್ಗಳನ್ನ ಕೇಳ್ತಾರ ಅನ್ನೋದನ್ನ ನಿಮ್ಗೆ ಏನಾಗ್ತಾ ಹೋಗ್ತೈತಿ ಇಲ್ಲಿ ಅರ್ಥ ಆಗ್ತಾ ಹೋಗ್ತೈತಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ. ಅದೇ ರೀತಿಯಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಸುಮಂತನು ಒಂದನೇ ತರಗತಿಯನ್ನ ಓದುತ್ತಿದ್ದಾನೆ. ಸುಮಂತನು ಒಂದನೇ ತರಗತಿಯನ್ನ ಓದುತ್ತಿದ್ದಾನೆ. ಸಂಖ್ಯಾವಾಚಕ, ಪರಿಮಾಣವಾಚಕ, ಸಂಖ್ಯೆಯ ವಾಚಕ, ಪ್ರಕಾರವಾಚಕ. ನೋಡ್ರಿ, ಸುಮಂತನು ಒಂದನೆಯ ತರಗತಿಯನ್ನ ಓದುತ್ತಿದ್ದಾನೆ. ಈ ವಾಕ್ಯದಲ್ಲಿರುವ ನೋಡ್ರಿ ಅಲ್ಲಿ ಗೆರೆಳೆದ ಪದಗಳಲ್ಲಿ ಯಾವುದು ಹಂಗಂದ್ರ ಒಂದನೆಯ, ಒಂದನೆಯ ಅನ್ನೋ ಪದ ಯಾವುದು ನಾಮಪದವನ್ನ ಸೂಚಿಸ್ತತೆ ಹಂಗಂದ್ರ ಸಂಖ್ಯೆಯ ವಾಚಕ. ಸಂಖ್ಯೆಯಿಂದ ಕೂಡಿರುವಂತಹ ಪದಗಳನ್ನ ನಾವೇನಂತ ಅನ್ಕೋತೀವಿ? ಸಂಖ್ಯೆಯ ವಾಚಕ ಅಂತ ಅನ್ಕೋತೀವಿ. ಹಂಗಂದ್ರೆ ಯಾವುದು? ಒಂದನೆಯ. ಯಾವ ನಾಮಪದಕ್ಕೆ ಉದಾಹರಣೆ ಹಂಗಂದ್ರ ಸಂಖ್ಯೆಯ ವಾಚಕಕ್ಕ ಉದಾಹರಣೆ ಆಗ್ತತಿ. ಎರಡನೇದ್ದು ಬಿಳುಪು, ಈ ಪದವು ಯಾವ ನಾಮಪದ? ಬಿಳುಪು ಈ ಪದವು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳ್ಬೋದು. ಭಾವನಾಮ, ಅಂಕಿತನಾಮ, ಪ್ರಕಾರವಾಚಕ ಯಾವುದೂ ಅಲ್ಲ. ಯಾವ್ದು ಹಂಗಂತಂದ್ರ ಭಾವನಾಮ. ಭಾವ ಅಂತಂದ್ರೇನು? ವಸ್ತುಗಳ ಬಿಳಿ ಗುಣ ಸ್ವಭಾವ, ಅದರ ಭಾವವನ್ನ ತಿಳಿಸುವಂತ ಪದಗಳನ್ನ ನಾವೇನಂತ ಕರ್ತೀವಿ? ನಾಮಪದ ಅಂತಂದು, ಭಾವನಾಮ ಅಂತಂದ್ ಕರ್ತೀವಿ. ಹಂಗಂದ್ರ ಬಿಳಿದರ ಭಾವ ಏನು? ಬಿಳುಪು. ಕರಿದರ ಭಾವ ಕಪ್ಪು ಅಂತಂದ್ ಕರಿತೀವಲ್ಲ. ಹಂಗಂದ್ರೆ ಇವುಗಳನ್ನ ನಾವೇನಂತ ಕರ್ತೀವಿ ಇಲ್ಲಿ? ಭಾವನಾಮಕ ಉದಾಹರಣೆಯಾಗಿದೆ. ಬಿಳಿಪು ಈ ಪದವು ಯಾವ ನಾಮಪದ ಹಂಗಂತಂದ್ರ ಭಾವನಾಮಕ ಉದಾಹರಣೆಯಾಗಿದೆ. ನೆಕ್ಸ್ಟ್, ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವ ವಿಶೇಷಣಗಳಿಗೆ ಏನಂತ ಕರ್ತೀವಿ? ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವ ಪದ ವಿಶೇಷಣಗಳಿಗೆ ಏನಂತ ಕರ್ತೀವಿ? ಭಾವನಾಮ, ಪ್ರಕಾರವಾಚಕ, ಗುಣವಾಚಕ, ಸರ್ವನಾಮ. ಏನಂತ ಕರ್ತೀವಿ ಹಂಗಂದ್ರ ವಸ್ತುಗಳ ಗುಣ ಆಗಿರ್ಬೋದು, ರೀತಿ ಆಗಿರ್ಬೋದು, ಸ್ವಭಾವಗಳನ್ನು ಹೇಳುವ ವಿಶೇಷಣಗಳನ್ನ ನಾವೇನಂತ ಕರ್ತೀವಿ? ಗುಣವಾಚಕ. ಹೆಸರ ಸೂಚಿಸ್ತತ್ ನೋಡ್ರಿ ಅಲ್ಲಿ ಗುಣ, ವಸ್ತುಗಳ ಗುಣ ಆಗಿರ್ಬೋದು, ರೀತಿ ಆಗಿರ್ಬೋದು, ಸ್ವಭಾವ ಆಗಿರ್ಬೋದು, ಇವುಗಳನ್ನ ಹೇಳುವಂತ ಪದಗಳಿಗೆ ಏನಂತ ಕರ್ತೀವಿ ಹಂಗಂದ್ರ ಗುಣವಾಚಕ ಅಂತ ಕರ್ತೀವಿ. ಅರ್ಥ ಆಗತ್ತಲ್ರಿ? ಎಕ್ಸಾಮ್ನೊಳಗ ಯಾವ್ದಾದ್ರು ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು. ನಾಮಪದ ಮತ್ತು ಸರ್ವನಾಮಕ್ಕೆ ಸಂಬಂಧಿಸಿದಂತೆ ಒಂದು ಒಂದು ಅಂಕದ ಪ್ರಶ್ನೆಗಳೇನಾಗಿರ್ತವ ಬಂದ ಬರ್ತವ. ಅದಕ್ಕ ಈ ರೀತಿ ಏನಾಗಿರ್ಬೋದು ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋ ಒಂದು ದೃಷ್ಟಿಕೋನವಿಟ್ಟುಕೊಂಡು ನಾನು ಏನ್ ಮಾಡಿದ್ದೀನಿ, ಈ ವಿಡಿಯೋನ ಮಾಡಿದ್ದೀನಿ. ಆದ್ರಿಂದ ವಿಡಿಯೋನ ಏನ್ ಮಾಡ್ರಿ, ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ನೆಕ್ಸ್ಟ್, ವಸ್ತುಗಳ ಸ್ಥಿತಿ ರೀತಿಗಳನ್ನ ತಿಳಿಸುವ ಶಬ್ದಗಳಿಗೆ ಅಥವಾ ಹೀಗೆನ್ನುವರು. ವಸ್ತುಗಳ ರೀತಿ, ಸ್ಥಿತಿ, ರೀತಿಗಳನ್ನ ತಿಳಿಸುವ ನೋಡ್ರಿ ಅಲ್ಲಿ ಆಗಲೇ ಗುಣವಾಚಕಕ್ಕೆ ಬಂತು. ವಸ್ತುಗಳ ಗುಣ, ರೀತಿ, ಸ್ವಭಾವ ಅಂತ ಬಂತಂದ್ರೆ ಯಾವ್ದು? ಗುಣವಾಚಕ. ವಸ್ತುಗಳ ಸ್ಥಿತಿ ರೀತಿಗಳನ್ನ ಹೇಳ ತಿಳಿಸುವಂತ ಶಬ್ದಗಳಿಗೆ ನಾವೇನಂತ ಕರ್ತೀವಿ ಹಂಗಂದ್ರೆ ಯಾವ್ದಂತ ಕರ್ತೀವಿ ಅಲ್ಲಿ? ಪ್ರಕಾರವಾಚಕ ಅಂತ ಕರ್ತೀವಿ. ಗುಣವಾಚಕ ಆಗಿರ್ಬೋದು, ಪ್ರಕಾರವಾಚಕ, ಅಂಕಿತನಾಮ, ಭಾವನಾಮ. ಯಾವ್ದು ಹಂಗಂದ್ರ ಪ್ರಕಾರವಾಚಕ. ವಸ್ತುಗಳ ಗುಣ, ಸ್ವಭಾವ, ರೀತಿ ಅಂತ ಬಂತು ಅಂದ್ರೆ ಯಾವ್ದು? ಗುಣವಾಚಕ. ವಸ್ತುಗಳ ಸ್ಥಿತಿ ರೀತಿ ಅಂತ ಬಂತಂದ್ರೆ ಯಾವ್ದು ಬರ್ತೈತಿ ಹಂಗಂದ್ರೆ ಇಲ್ಲಿ ಪ್ರಕಾರವಾಚಕ ಬರ್ತೈತಿ.
ಅರ್ಥ ಆಗತ್ರಿ? ಅಷ್ಟು ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಅಷ್ಟು ಇದು ಯಾವ ನಾಮಪದಕ್ಕೆ ಉದಾಹರಣೆಯಾಗಿದೆ? ಪ್ರಕಾರವಾಚಕ, ಪರಿಮಾಣವಾಚಕ, ಗುಣವಾಚಕ, ದಿಗ್ವಾಚಕ. ನೋಡ್ರಿ, ನಾಲ್ಕು ಆಪ್ಷನ್ ಕೊಟ್ಟಾರಲ್ಲಿ. ಪ್ರಕಾರವಾಚಕ, ಪರಿಮಾಣವಾಚಕ, ಗುಣವಾಚಕ, ದಿಗ್ವಾಚಕ, ಇವು ನಾಲ್ಕು ಆಪ್ಷನ್ ಕೊಟ್ಟಾರ. ಹಂಗಂದ್ರ ಯಾವ್ದು ಸರಿಯಾದ ಉತ್ತರ ಇಲ್ಲಿ? ಪರಿಮಾಣವಾಚಕ ಅಷ್ಟು. ಅರ್ಥ ಆಗ್ತದಲ್ರಿ? ಪರಿಮಾಣ ವಾಚಕ. ನೆಕ್ಸ್ಟ್, ಇದು ಯಾರ ಪುಸ್ತಕ? ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ಯಾವ ಸರ್ವನಾ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಇದು ಯಾರ ಪುಸ್ತಕ? ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಹಂಗಂದ್ರ ಆಪ್ಷನ್ ಏನನ್ ಕೊಟ್ಟಾರ ನೋಡನ್ರಿ. ಪ್ರಶ್ನಾರ್ಥಕ, ಆತ್ಮಾರ್ಥಕ, ನಿರ್ದೇಶಾತ್ಮಕ, ಪುರುಷಾರ್ಥಕ. ಹಂಗಂದ್ರ ಯಾವ ಸರ್ವನಾಮಕ್ಕೆ ಉದಾಹರಣೆ? ಪ್ರಶ್ನಾರ್ಥಕ, ಆತ್ಮಾರ್ಥಕ, ನಿರ್ದೇಶಾತ್ಮಕ, ಪುರುಷಾರ್ಥಕ. ಸರ್ವನಾಮದಲ್ಲೇ ನಾಲ್ಕು ವಿಧಗಳು ಅಂತಂದ್ ಹೇಳಿದ್ವಿ ನಾವು. ಸರ್ವನಾಮ ಅಂತಂದ್ರೇನು? ನಾಮಪದದ ಬದಲಿಗೆ ಬಳಸುವಂತ ಪದಗಳನ್ನ ನಾವೇನ್ ಬರ್ತೀವಿ? ಸರ್ವನಾಮ. ಸರ್ವನಾಮದಲ್ಲೇ ಮತ್ತೆ ನಾಲ್ಕು ಭಾಗಗಳಾಗಿ ವಿಂಗಡಿಸ್ತೀವಿ. ಪ್ರಶ್ನಾರ್ಥಕ ಸ ಏನು ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ಅರ್ಥ ಆಗತ್ತಲ್ರಿ? ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಎಸ್ ಡಿ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆಗಿರ್ಬೋದು, ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೂ ಸಹಿತ ಏನ್ ಮಾಡ್ತಾರ ಈ ರೀತಿ ಪ್ರಶ್ನೆಗಳನ್ನ ಯಾವ್ದಾದ್ರೂ ಆಗಿರ್ಬೋದು. ನಾ ಇವಾಗ ಏನ್ ಮಾಡಿದೀನಿ, ಹತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಗಳನ್ನ ನಾನೇನ್ ಮಾಡ್ತಾ ಹೋಗಿದ್ದೀನಿ ಅಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ಇದೇ ರೀತಿ ಒಳಗ ಇದ್ರ ಇವ ಬರ್ಬೋದು ಅಥವಾ ಬರ್ದೇನೋ ಇರ್ಬೋದು. ಇದಕ್ ಸಂಬಂಧಿಸಿದಂತೆ ಏನ್ ಮಾಡ್ತಾರೆ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ನಾನು ಏನ್ ಮಾಡ್ತಾ ಇದ್ದೀನಿ ಇಲ್ಲಿ ಇವತ್ತಿನ ತರಗತಿಯನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗಂದ್ರೆ ಇದು ಯಾರ ಪುಸ್ತಕ? ಈ ವಾಕ್ಯದಲ್ಲಿ ಗೆರೆಳೆದ ಪದ ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ ಹಂಗಂದ್ರ ನಿರ್ದೇಶಾತ್ಮಕ ಸರ್ವನಾಮ. ಇದು ಅನ್ನೋದು, ಇದು ಆ ಅಂತ ಬರ್ತಾವಿಲ್ರಿ, ಇವು ಯಾವುವು ಹಂಗಂದ್ರ ನಿರ್ದೇಶಾತ್ಮಕ ಸರ್ವನಾಮ. ನಾಮಪದದ ಏನು ನಾಮಪದದ ವಿಶೇಷಣಗಳಿಗೆ ಬಳಸುವಂತ ಪದಗಳನ್ನ ನಾವೇನಂತ ಅನ್ಕೋತೀವಿ? ನಿರ್ದೇಶಾತ್ಮಕ ಸರ್ವನಾಮ ಅಂತ ಅನ್ಕೋತೀವಿ. ನಾಮಪದದ ಬದಲಿಗೆ ಅದರ ಬದಲಿಗೆ ವಿಶೇಷಣಗಳು, ನಾಮಪದದ ವಿಶೇಷಣಗಳಿಗೆ ಬಳಸುವಂತ ಪದಗಳನ್ನ ನಾವೇನಂತ ಅನ್ಕೋತೀವಿ? ನಿರ್ದೇಶಾತ್ಮಕ ಸರ್ವನಾಮ ಅಂತ ಅನ್ಕೋತೀವಿ. ಇದು, ಆ, ಈ ಅಂತ ಬರ್ತಾವಲ್ಲ, ಇವೆಲ್ಲವುಗಳು ಸಹಿತ ಯಾವ್ದಕ್ಕೂ ಉದಾಹರಣೆ ಆಗ್ತಿರ್ತಾವ ಹಂಗಂದ್ರ ನಿರ್ದೇಶಾತ್ಮಕ ಸರ್ವನಾಮಕ ಉದಾಹರಣೆ ಆಗಿರ್ತದೆ. ಅರ್ಥ ಆಗ್ತೈತ್ರಿ? ಈ ರೀತಿ ಪ್ರಶ್ನೆಗಳನ್ನು ಸಹಿತ ಕೇಳ್ಬೋದು. ಇದು ಯಾರ ಪುಸ್ತಕ? ಈ ವಾಕ್ಯದಲ್ಲಿ ಗೆರೆಳೆದ ಪದ ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಹಂಗಂದ್ರೆ ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ನಿರ್ದೇಶಾತ್ಮಕ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಅವನು ಈ ಪದವು ಯಾವ ಸರ್ವನಾಮ ಪದಕ್ಕೆ ಉದಾಹರಣೆಯಾಗಿದೆ? ಅವನು ಈ ಪದವು ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಆಪ್ಷನ್ ನೋಡೋಣ್ರಿ. ಹಂಗಂದ್ರೆ ಉತ್ತಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಯಾವುದು ಅಲ್ಲ. ನೋಡ್ರಿ, ಪುರುಷಾರ್ಥಕ ಸರ್ವನಾಮದಲ್ಲೇ ಮತ್ತು ಮೂರು ವಿಧಗಳಾಗಿ ವಿಂಗಡಿಸ್ತೇವೆ ನಾವು, ಹೌದಿಲ್ರಿ? ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ ಅಂತಂದ್ ವಿಂಗಡಿಸ್ತೇವಲ್ಲ. ಹಂಗಂದ್ರ ಅವನು ಈ ಪದವು ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಯಾವ್ದು ಹಂಗಂದ್ರ ಪ್ರಥಮ ಪುರುಷ ಸರ್ವನಾಮ.
ಅರ್ಥ ಆಗತ್ರಿ? ಯಾವುದು ಪ್ರಥಮ ಪುರುಷ ಸರ್ವನಾಮಕ ಉದಾಹರಣೆ ಆಗತ್ತೆ. ಅವನು, ಅವಳು, ಅವರು ಇವೆಲ್ಲವುಗಳು ಸಹಿತ ಯಾವ ಎದಕ್ ಬರ್ತಾವ? ಪ್ರಥಮ ಪುರುಷ ಸರ್ವನಾಮಕ ಬರ್ತಾವ. ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಅಥವಾ ತೃತೀಯ ಪುರುಷ ಅಂತಂದು ಕರೀತಾರ. ನಾ ಲಾಸ್ಟ್ ತರಗತಿ ಲಾಸ್ಟ್ ವಿಡಿಯೋದೊಳಗೆ ಏನ್ ಮಾಡಿದ್ದೀನಿ, ಅದ್ರ ಪೂರ್ತಿಯಾದಂತ ವಿಡಿಯೋಗಳನ್ನ ನಿಮ್ಗೆ ಏನ್ ಮಾಡಿದ್ದೀನಿ ತಿಳಿಸಿದ್ದೀನಿ. ಆ ವಿಡಿಯೋನ ಇನ್ನೂ ಯಾರು ವಿಡಿಯೋ ನೋಡಿಲ್ಲಲ್ಲ, ಆ ವಿಡಿಯೋಗಳನ್ನ ನೋಡಿದ್ರ ಇವೆಲ್ಲವೂ ಸಹಿತ ನಿಮ್ಗೆ ಏನಾಗ್ತಾ ಹೋಗ್ತವ, ಅರ್ಥ ಆಗ್ತವ. ನೆಕ್ಸ್ಟ್, ತನ್ನ ತನದ ಬಗೆಗೆ ತಿಳಿಸುವ ಪದಗಳಿಗೆ ಹೀಗೆ ಅನ್ನುವರು. ತನ್ನ ತನದ ಬಗೆಗೆ ತಿಳಿಸುವ ಪದಗಳಿಗೆ ಹೀಗೆ ಅನ್ನುವರು. ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ, ನಿರ್ದೇಶಾತ್ಮಕ. ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ, ನಿರ್ದೇಶಾತ್ಮಕ. ನೋಡ್ರಿ, ನಾಲ್ಕು ಆಪ್ಷನ್ ಕೊಟ್ಟಾರ. ತನ್ನ ತನದ ಬಗೆಗೆ ತಿಳಿಸುವ ಪದಗಳಿಗೆ ಏನಂತ ಕರ್ತಾರ ಹಂಗಂದ್ರ ಆತ್ಮಾರ್ಥಕ ಸರ್ವನಾಮ ಅಂತ ಕರ್ತೀವಿ. ತನ್ನ ತನದ ಬಗೆಗೆ ತಿಳಿಸುವಂತ ಪದಗಳನ್ನ ನಾವೇನಂತ ಕರ್ತೀವಿ? ಆತ್ಮಾರ್ಥಕ ಸರ್ವನಾಮಗಳು ಅಂತ ಕರ್ತೀವಿ. ಅರ್ಥ ಆಯ್ತಲ್ಲ? ಇವ್ ಈ ರೀತಿ ಈ ಹತ್ತು ಕ್ವಶನ್ಗಳನ್ನ ಈ ಹತ್ತರೊಳಗ ಯಾವ್ದಾದ್ರು ಒಂದು ಬರ್ಬೋದು. ಇದರ ಇದಕ್ಕೆ ಸಂಬಂಧಿಸಿದಂತೆ ಬೇರೆ ರೀತಿ ಪ್ರಶ್ನೆಗಳನ್ನ ಏನ್ ಮಾಡ್ಬೋದು ಎಕ್ಸಾಮ್ ಒಳಗ ಕೇಳ್ಬೋದು. ಇದೇ ರೀತಿ ಪ್ರಶ್ನೆಗಳು ಬರ್ತಾವು ಅಂತ ನಾನು ಏನ್ ಮಾಡಿದ್ದೀನಿ, ಆ ದೃಷ್ಟಿಕೋನವನ್ನು ಇಟ್ಟುಕೊಂಡು ಈ ವಿಡಿಯೋನ ಏನ್ ಮಾಡ್ತಾ ಹೋಗಿದ್ದೆ ನಿಮ್ಗ ಮಾಡ್ತಾ ಹೋಗಿದ್ದೀನಿ. Next S S L C ವಿದ್ಯಾರ್ಥಿಗಳಿಗೆ ಅನುಕೂಲವಾಗೋ ದೃಷ್ಟಿಕೋನದೊಳಗ ಎಕ್ಸಾಮ್ನೊಳಗ ಮತ್ತೆ ಸೆಕೆಂಡ್ ಮೇನ್ ಒಳಗ ಈ ರೀತಿ ಕ್ವಶನ್ ಕೇಳ್ತಾರ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೀರಿ ಅಂತ ನಾಲ್ಕು ಕೊಟ್ಟಿರ್ತಾರೆ. ಅಲ್ಲಿ ಏನ್ ಮಾಡಿರ್ತಾರ, ಚೂಸ್ the correct answer ಒಳಗ ಯಾವ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಒಳಗ ಆರ್ ಕ್ವಶನ್ ಇರ್ತಾವ್ರಿ. ಆರ್ ಕ್ವಶನ್ ಒಳಗ ಒಂದು ಯಾವ್ದಾದ್ರು ಅಲ್ಲಿ ನಾಮಪದಕ್ಕೆ ಆದ್ರೂ ಸಂಬಂಧಿಸಿದಂತೆ ಬರ್ಬೋದು ಅಥವಾ ಸಂಬಂಧೀಕರಿಸಿ ಸಂಬಂಧಿಸಿದಂತೆ ಇದ್ರಲ್ಲಿ ಆದ್ರೂ ಏನಾಗಿರ್ಬೋದು ಒಂದು ಅಂಕದ ಪ್ರಶ್ನೆಗಳನ್ನ ಏನ್ ಮಾಡ್ತಾ ಹೋಗ್ತಾರ, ಕೇಳ್ತಾರ. ಹಂಗಂದ್ರೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು? ನಾನು ಪುರುಷಾರ್ಥಕ ಸರ್ವನಾಮ ಯಾರು ಡ್ಯಾಶ್ ಅಂತ ಕೊಟ್ಟಿರ್ತಾರ. ನಾನು ಪುರುಷಾರ್ಥಕ ಸರ್ವನಾಮಕ್ಕ ಉದಾಹರಣೆ ಆದ್ರ ಹಂಗಂದ್ರ ಯಾರು ಅನ್ನೋದು ಯಾವ್ದಕ್ಕೆ ಉದಾಹರಣೆ ಆಗ್ತೈತಿ? ಹಂಗಂದ್ರ ಯಾರು ಯಾವ್ದಕ್ಕೆ ಉದಾಹರಣೆ ಆಗ್ತೈತಿ? ಯಾವ್ದು ಹಂಗಂದ್ರ ಪ್ರಶ್ನಾರ್ಥಕ ಸರ್ವನಾಮ. ಯಾರು, ಯಾವಾಗ, ಅರ್ಥ ಆಗತೈತ್ರಿ? ಇವೆಲ್ಲವುಗಳು ಸಹಿತ ಏನ್ ಹಂಗಂದ್ರ ಪ್ರಶ್ನೆ ರೂಪದಲ್ಲಿರುವಂತಹ ಪದಗಳನ್ನ ನಾವೇನ್ ಕರ್ತೀವಿ? ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರ್ತೀವಿ. ಹಂಗಂದ್ರ ಯಾರು ಅನ್ನೋದೇನ್ ಹಂಗಂದ್ರ ಪ್ರಶ್ನಾರ್ಥಕ ಸರ್ವನಾಮ. ಅರ್ಥ ಆಗತೈತ್ರಿ? ನೆಕ್ಸ್ಟ್, ಹಿಮಾಲಯ ಅಂಕಿತನಾಮ ನದಿ ಡ್ಯಾಶ್ ಅಂತ ಕೇಳ್ತಾರ. ಹಿಮಾಲಯ ಇದು ಒಂದು ಹೆಸರಿಪ, ಇಟ್ಟ ಹೆಸರು ಅಂಕಿತನಾಮ. ಹಂಗಂದ್ರ ನದಿ ಯಾವ್ದು ಹಂಗಂದ್ರ ರೂಢನಾಮ. ನದಿ, ಪರ್ವತ ಇವೆಲ್ಲವುಗಳು ಸಹಿತ ಯಾವ್ದಕ್ಕೆ ಉದಾಹರಣೆ ಆಗ್ತಾವ ಹಂಗಂದ್ರ ರೂಢನಾಮಕ್ಕೆ ಉದಾಹರಣೆ ಆಗ್ತಾವ. ನೆಕ್ಸ್ಟ್, ನೀನು ಮಧ್ಯಮ ಪುರುಷ ಅದು ನೋಡ್ರಿ, ನೀನು ಮಧ್ಯಮ ಪುರುಷ ಅದು ಯಾವ್ದಕ್ಕೆ ಉದಾಹರಣೆ ಆಗ್ತೈತೆ ಹಂಗಂದ್ರ ಪ್ರಥಮ ಪುರುಷಾರ್ಥಕ ಸರ್ವನಾಮ. ಈ ರೀತಿನೂ ಪ್ರಶ್ನೆಗಳನ್ನ ಕೇಳ್ತಾರ, ನೆನಪಿಟ್ಗರಿ.
ನೆಕ್ಸ್ಟ್ ಅವರು ಪ್ರಥಮ ಪುರುಷಾರ್ಥಕ. ಅವರು ಅನ್ನೋದು ಯಾವ್ದು? ಪ್ರಥಮ ಪುರುಷಾರ್ಥಕ. ನಾವು ಉತ್ತಮ ಪುರುಷಾರ್ಥಕ. ಅವರು ಪ್ರಥಮ ಪುರುಷಾರ್ಥಕ, ನಾವು ಅನ್ನೋದು ಯಾವ್ದು ಬರ್ತೈತಿ ಹಂಗಂದ್ರ ಉತ್ತಮ ಪುರುಷಾರ್ಥಕ ಸರ್ವನಾಮ. ನೋಡ್ರಿ, ಸರ್ವನಾಮಕ್ಕೆ ಸಂಬಂಧಪಟ್ಟಂತೆ ನಾನು ಪೂರ್ತಿ ವಿಡಿಯೋಗಳನ್ನ ಏನ್ ಮಾಡಿದ್ದೀನಿ, ಪ್ರಥಮ ಪುರುಷ ಸರ್ವನಾಮ ಅಂದ್ರೇನು, ಉತ್ತಮ ಪುರುಷ ಸರ್ವನಾಮ ಅಂತಂದ್ರೇನು, ಮಧ್ಯಮ ಪುರುಷ ಸರ್ವನಾಮ ಅಂದ್ರೇನು, ಹಂಗಂದ್ರ ಪ್ರಥಮ ಪುರುಷ ಸರ್ವನಾಮದೊಳಗೆ ಯಾವ್ಯಾವ ಬರ್ತವ, ಉತ್ತಮ ಪುರುಷ ಸರ್ವನಾಮದೊಳಗೆ ಯಾವ್ಯಾವ ಬರ್ತವ, ನೆಕ್ಸ್ಟ್ ಪ್ರಥಮ ಅಥವಾ ಅನ್ಯ ಪುರುಷ ಸರ್ವನಾಮಕ ಯಾವ್ಯಾವ ಬರ್ತಾವ, ಇವೆಲ್ಲದ್ರ ಬಗ್ಗೆ ಏನ್ ಮಾಡಿದ್ದೇನೆ ನಾನು ಪೂರ್ತಿ ವಿಡಿಯೋಗಳನ್ನ ಮಾಡಿದ್ದೇನೆ. ಅವಿನ್ನೂ ಯಾರು ವಿಡಿಯೋಗಳನ್ನ ನೋಡಿಲ್ಲಲ್ಲ ಆ ವಿಡಿಯೋಗಳನ್ನ ಪೂರ್ತಿ ವಿಡಿಯೋಗಳನ್ನ ನೋಡಿ ನೆಕ್ಸ್ಟ್ ಈ ಒಂದು ವಿಡಿಯೋನ ನೋಡಿದ್ರೆ ಸಂಪೂರ್ಣವಾದಂತ ಮಾಹಿತಿ ನಿಮ್ಗೆ ಏನಾಗ್ತತಿ ಸಿಗ್ತತಿ ಅನ್ನೋದು. ನೆಕ್ಸ್ಟ್ ಹಂಗಂದ್ರ ಕ್ರಿಯಾಪದದ ಮೂಲ ರೂಪ. ಕ್ರಿಯಾಪದದ ಮೂಲ ರೂಪವನ್ನು ನಾವೇನಂತ ಕರಿತೀವಿ? ಧಾತು ಅಂತ ಕರಿತೀವಿ. ಹಂಗಂದ್ರ ನಾಮಪದದ ಮೂಲ ರೂಪ ಏನ್ರಿ? ಕ್ರಿಯಾಪದದ ಮೂಲ ರೂಪ ಧಾತು ಅಂತಂದ್ ಕೊಟ್ಟಿದಾರ. ನಾಮಪದದ ಮೂಲ ರೂಪ ಡ್ಯಾಶ್ ಅಂತಂದ್ ಕೇಳ್ತಾರ. ಅಥವಾ one word choose the correct answer ಒಳಗೂ ಕೇಳ್ಬೋದು. ನಾಮಪದದ ಮೂಲ ರೂಪವನ್ನ ಹೀಗೆನ್ನುವರು, ನಾಲ್ಕು ಆಪ್ಷನ್ ಕೊಡ್ತಾರ. ಧಾತು, ನಾಮ ಪ್ರಕೃತಿ, ವಿಭಕ್ತಿ ಪ್ರತ್ಯಯ ಅಥವಾ ಹಿಂಗ ಕೊಟ್ಟಿರ್ತಾರ. ಹಂಗಂದ್ರ ಯಾವ್ದ್ ಹಂಗಂದ್ರ ನಾಮಪದದ ಮೂಲ ರೂಪವನ್ನು ನಾವೇನಂತ ಕರಿತೀವಿ? ನಾಮ ಪ್ರಕೃತಿ. ಅರ್ಥ ಆಯ್ತಲ್ರಿ? ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಂತ ಕರಿತೀವಿ. ನಾಮಪದದ ಮೂಲ ರೂಪವನ್ನ ನಾವೇನಂತ ಕರಿತೀವಿ ಇಲ್ಲಿ? ನಾಮ ಪ್ರಕೃತಿ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಈ ರೀತಿ ಏನ್ ಮಾಡ್ತಾರ ಹಂಗಂದ್ರ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರ. ಅಂದ್ರ ಇವತ್ತಿನ ತರಗತಿಯಲ್ಲಿ ಒಟ್ಟಾರೆಯಾಗಿ ನಾನು ಏನ್ ಮಾಡಿದ್ದೀನಿ, ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರ ಅನ್ನೋದನ್ನ ದೃಷ್ಟಿಕೋನವನ್ನು ಇಟ್ಟುಕೊಂಡು ಇವತ್ತಿನ ತರಗತಿಗಳನ್ನ ನಾನು ಏನ್ ಮಾಡ್ತಾ ಹೋಗಿದ್ದೀನಿ, ತಿಳಿಸ್ತಾ ಹೋಗಿದ್ದೀನಿ. ಅದೇ ರೀತಿಯಾಗಿ ಮುಂದಿನ ತರಗತಿಯೊಳಗೆ ನಾವೇನ್ ಮಾಡೋಣ, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಅಭ್ಯಾಸವನ್ನ ಮಾಡ.